ಧ್ಯಾನ ತಪಸ್ಸು ಅಲ್ಲಮ ಪ್ರಭುದೇವರು ಯಾವ ರೀತಿಯಾಗಿ ನಡೆಸಿದ್ದಾರೆ ಅವರ ವಚನದ ಮೂಲಕ ತಿಳ್ಕೊಳ್ಳೋಣ. ಅರಿದರಿದು ನಿಮ್ಮ ನೆನೆವ ಪರಿಕರ ಹೊಸತು, ಕುರುಹುಗೆಟ್ಟವನ ಬಂದ ಬಟ್ಟೆಯಲ್ಲಿ ಬಾರದೆ ಹೋದವನ, ಕಂಗಳಲ್ಲಿ ಉಂಡವನ ಮನದಲ್ಲಿ ದಣಿದವನ, ಕಿಚ್ಚಿಲ್ಲದೆ ಬೆಂದ ಅಚ್ಚ ಲಿಂಗೈಕ್ಯನ, ಕೈಯಿಲ್ಲದೆ ಕೊಂಡವನ, ಒಡಲಿಲ್ಲದೆ ಅವಗ್ರಹಿಸಿದ ನಮ್ಮ ಗುಹೇಶ್ವರ ಅಲ್ಲಮನ. ಅಲ್ಲಮ ಪ್ರಭುದೇವರು ಅನುಗ್ರಹವನ್ನು ಸ್ವೀಕಾರ ಮಾಡಿದ ಪರಿಯನ್ನು ಈ ವಚನದೊಳಗೆ ಅವರು ವಿವರಿಸ್ತಾ ಇದ್ದಾರೆ. ಅವರು ಕರಸ್ಥಲದಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ಬಹಳ ವರ್ಷಗಳ ಕಾಲ ತಪಸ್ಸು ಧ್ಯಾನ ಅನುಷ್ಠಾನ ನಡೆಸಿದರು. ಪರಿಣಾಮವಾಗಿ ಅವರ ಧ್ಯಾನ ತಪಸ್ಸು ಅನುಷ್ಠಾನ ಯಾವ ರೀತಿ ಗುರಿಯನ್ನು ಮುಟ್ಟಿತು ಎನ್ನುವುದನ್ನು ಇಂತಹ ಅನೇಕ ವಚನಗಳಲ್ಲಿ ಅವರು ವಿವರಿಸಿದ್ದಾರೆ. ಅರಿದು ಅರಿದು ನಿಮ್ಮ ನೆನೆವ ಪರಿಕರ ಹೊಸತು. ಅರಿದರಿದು, ಅರಿದು ಅರಿಯದು, ತಿಳಿಯದು ತಿಳಿಯದು ನಿಮ್ಮನ್ನು ಧ್ಯಾನ ಮಾಡುವ ದಾರಿ. ನಾವೆಲ್ಲ ಮನಸ್ಸನ್ನಿಟ್ಕೊಂಡು ಧ್ಯಾನ ಮಾಡ್ತಾ ಇರ್ತೀವಿ. ಆ ಮನಸ್ಸು ಲೌಕಿಕ ಪ್ರಪಂಚದಲ್ಲಿ ಜಗತ್ತಿನ ಕಡೆಗೆ ಹೋಗ್ತಾ ಇರ್ತದೆ, ವಿಷಯದ ಕಡೆಗೆ ಹೊಸ ಹೋಗ್ತಾ ಇರ್ತದೆ. ನಮ್ಮ ದೇಹದ ಇಚ್ಛೆ ಹಂಬಲಗಳ ಕಡೆಗೆ ಅದು ಹೋಗ್ತಾ ಇರ್ತದೆ. ಆದರೆ ಇದು ಜ್ಞಾನಮುಖವಾಗಿ ಹೋಗೋ ಡೈರೆಕ್ಷನ್ಸ್ ನಾವು ಕಲಿಸಿಲ್ಲದೆ ಇರೋದ್ರಿಂದ ಅದನ್ನು ಹೊಸ್ದಾಗಿ ಕಲಿಸ್ಬೇಕಾಗತ್ತೆ. ಯಾವ ದಾರಿಯಲ್ಲಿ ಹೋಗಬೇಕು ಎಂಬುದನ್ನು ನಾವು ಮನಸ್ಸಿಗೆ ತಿಳಿಸ್ಬೇಕು. ತಿಳಿಸಿದ್ರೆ ಅದು ಹೋಗ್ತದೆ. ನಾವು ಇದುವರೆಗೆ ಏನು ಹೇಳ್ಕೊಂಬಂದಿದ್ದೀವಿ? ಆಟ, ಊಟ, ಪಾಠ, ಓಟ ಇದನ್ನೇ ಹೇಳ್ಕೊಂಬಂದಿದ್ದೀವಿ. ಸೊ ಗುಹೇಶ್ವರನ ಧ್ಯಾನವನ್ನು ಹೇಳ್ ಹೇಳ್ಕೊಟ್ಟಿದ್ದೀವ? ಇಲ್ಲ. ಸೊ ಅದು ಹೊಸ ದಾರಿ. ಅದು ಆ ಹೊಸ ದಾರಿಯನ್ನು ಅಲ್ಲಮ ಪ್ರಭುದೇವರು ಕಂಡುಕೊಂಡಿದ್ದಾರೆ. ಅದನ್ನೇ ಅವ್ರು ಹೇಳ್ತಾ ಇದ್ದಾರೆ, ಅರಿದರಿದು ನಿಮ್ಮ ನೆನೆವ ಪರಿಕರ ಹೊಸತು. ಅರಿಯದು ಅಸಾಧ್ಯ, ಆದರೆ ನಿಮ್ಮನ್ನು ಧ್ಯಾನ ಮಾಡಿ ಒಲಿ ಒಲಿಸಿಕೊಳ್ಳುವ ಪರಿ ಅದು ಹೊಚ್ಚ ಹೊಸತದು. ಅದು ಹೊಸತು, ಅದು ಹೊಸ ದಾರಿ, ಅದು ಅದು ಹಳೆ ದಾರಿ ಅಲ್ಲ. ಹೀಗಾಗಿ ಅದು ಅನ್ವೇಷಣೆ ಮಾಡಿ ಕಂಡ್ಕೋಬೇಕಾಗಿರ್ತಕ್ಕಂಥ ದಾರಿ ಅದು. ಅದಕ್ಕೆ ಹೇಳ್ತಾರೆ, ಅರಿದರಿದು ನಿಮ್ಮ ನೆನೆವ ಪರಿಕರ ಹೊಸತು. ನಂತರ ಮುಂದೆ ಮುಂದುವರೆದು ಹೇಳುತ್ತಾರೆ. ಏನು ಹೇಳ್ತಾ ಇದ್ದಾರೆ ಎಂದರೆ, ಕುರುಹುಗೆಟ್ಟವನ ಬಂದ ಬಟ್ಟೆಯಲ್ಲಿ ಬಾರದೆ ಹೋದವನ. ಕುರುಹುಗೆಟ್ಟವನ. ಕುರುಹು ಅಂದ್ರೇನು? ನಾನು ಅಲ್ಲಮ ಪ್ರಭುದೇವ, ನಾನು ಇಷ್ಟಲಿಂಗ ಎನ್ನುವ ಕುರುಹನ್ನು ಇಟ್ಟುಕೊಂಡು ಪೂಜೆ ಉಪಾಸನೆ ಭಕ್ತಿ ಮಾಡ್ತಾ ಇದ್ದೇನೆ, ಇದನ್ನು ದಾಟೋದು. ಆ ಇಷ್ಟಲಿಂಗದ ಕುರುಹನ್ನು ಕೂಡ ದಾಟೋದು. ಮತ್ತು ನಾನು ಅಲ್ಲಮ ಪ್ರಭುದೇವ, ನಾನು ಬಳ್ಳಿಗಾವೆಯಲ್ಲಿ ಈಶ್ವರ ಪ್ರಭು ಅರಸ, ಈಶ್ವರ ಪ್ರಭು ಅರಸ ಮಲ್ಲಮ್ಮ ದೇವಿಯರಿಗೆ ನಾನು ಜನಿಸಿದವನು ಅನ್ನೋದನ್ನು ದಾಟಬೇಕು. ನಾನು ರಾಜನ ಮಗ, ರಾಜನಾಗಿದ್ದೆ, ಬಳ್ಳಿಗಾವೆಯ ರಾಜ. ಈ ಏನು ನೆನಪುಗಳಿದಾವಲ್ಲ ಅವುಗಳನ್ನು ದಾಟಬೇಕು. ಅರಿದರಿದು ನಿಮ್ಮ ನೆನೆವ ಪರಿಕರ ಹೊಸದು. ಇವುಗಳನ್ನೆಲ್ಲ ದಾಟ್ಕೊಂಡು ಹೋಗ್ಬೇಕು. ಯಾಕೆ? ಹೊಸ ದಾರಿ ಇದು, ಹಳೆ ದಾರಿ ಅಲ್ಲ. ಈಗ ಅನ್ವೇಷಣೆ ಮಾಡ್ಕೋಬೇಕಾಗಿದೆ. ಯಾಕೆ? ಗುಹೇಶ್ವರ ಹಳೆ ದಾರಿಲಿ ಸಿಗೋದಲ್ಲ, ಹೊಸ ದಾರಿ ಹುಡ್ಕೋಬೇಕು ನಾವೇ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ನೆನೆವ ಪರಿಕರ ಹೊಸತು. ಅದಕ್ಕೆ ಮೊದಲು ಏನಾಗಬೇಕಾಗಿದೆ? ಕುರುಹುಗೆಟ್ಟವನ. ನಾನು ಜನನ ಮರಣದಲ್ಲಿ ಬಂದವನು, ನಾನು ಈಶ್ವರ ಪ್ರಭು ಅರಸ ಮಲ್ಲಮ್ಮ ದೇವಿಯರ ಪುತ್ರ ಎನ್ನುವುದು ಅದು ಒಂದು ನಿಮಿತ್ತ ಮಾತ್ರ. ಆ ನಿಮಿತ್ತವನ್ನು ದಾಟಿ ಮುಂದೆ ಹೋಗ್ಬೇಕು. ಅಲ್ಲಿಗೆ ನಾ ಎಲ್ಲಿಂದ ಬಂದೆ? ಸತ್ಯ ಚಿತ್ತ ಆನಂದ ಪರಿಪೂರ್ಣ. ಯಾವುದು ಈಗ ಹೇಳ್ತೀವಲ್ಲ ಶಬ್ದದಲ್ಲಿ, ಇಂಥ ಶಬ್ದಕ್ಕೆ ಮೀರಿದವನು ಅವನು, ನಾವು ವಿವರಿಸಲಾಗದವನು, ಈ ಜಗತ್ತಿಗೆ ಕಾರಣನಾದವನು, ಕಾಣುವ ಚರ ಅಚರ ಜಗತ್ತಿಗೆ ಮೂಲನಾದವನು. ಆದ ಕಾರಣ ಅವನನ್ನು ಪಡ್ಕೋಬೇಕಾದ್ರೆ ನಾನು ಈ ಲೋಕದ ಎಲ್ಲೆಯನ್ನು ಗಡಿಯನ್ನು ದಾಟಬೇಕು. ಕುರುಹುಗೆಟ್ಟವನ ಬಂದ ಬಟ್ಟೆಯಲ್ಲಿ ಬಾರದೆ ಹೋದವನ. ಬಂದ ಬಟ್ಟೆ, ಬಟ್ಟೆ ಅಂದರೆ ದಾರಿ. ಇದುವರೆಗೆ ನಾವೇನು ಬಂದಿರೋ ದಾರಿ ಇದೆಯಲ್ಲ, ತಂದೆ ತಾಯಿಗಳಿಗೆ ಕಲಿಸಿದ್ರು ಏನೋ ಪಾಠ, ಆಟ, ಊಟ ಊಟ ಇಂಥ ಇತ್ಯಾದಿ ಶಾಸ್ತ್ರ, ವೇದ, ಪುರಾಣ, ಆಗಮ ಇಂಥವೇನೇನೋ ಅಧ್ಯಯನಗಳೆಲ್ಲ ಮಾಡಿದೇವಲ್ಲ, ಅದರಿಂದ ನಮಗೇನು ಪರಮಾತ್ಮ ಸಿಗೋದಿಲ್ಲ. ಅವು ಎಲ್ಲ ಎಲ್ಲಿ ಕರ್ಕೊಂಡು ಹೋಗ್ತವೆ? ಸಾಕಾರ ಭಕ್ತಿ, ಸಗುಣ ಭಕ್ತಿ ಕರ್ಕೊಂಡು ಹೋಗ್ತದೆ. ಸಗುಣ ಭಕ್ತಿಯಲ್ಲಿ ನಿಂತರೆ ನಮಗೆ ನಿರಾಕಾರ ಜಗತ್ತಿಗೆ ಕಾರಣ ಆಗಿರ್ತಕ್ಕಂಥ ಪರಮಾತ್ಮ ನಮಗೆ ಅಗೋಚರನಾಗಿ ಬಿಡ್ತಾನೆ. ಹೀಗಾಗಿ ಯಾವುದರಿಂದ ಈ ಜಗತ್ತು ನಡೀತಾ ಇದೆಯೋ ಅದನ್ನು ನಾವು ತಿಳಿಬೇಕಾಗಿದೆ. ಯಾವುದು ನಮ್ಮ ಜನನ ಮರಣಗಳಿಗೆ ಕಾರಣವಾಗಿದೆಯೋ ಅದನ್ನು ತಿಳಿಬೇಕಾಗಿದೆ. ಯಾವ ಮೂಲದಿಂದ ನಾನು ಬಂದಿದ್ದೇನೆಯೋ, ಯಾವ ಮೂಲಕ್ಕೆ ನಾನು ಮತ್ತೆ ಹೋಗ್ತೇನೆಯೋ ಅದನ್ನು ನಾನು ತಿಳಿಬೇಕಾಗಿದೆ. ನಾನು ಒಳಗಿರ್ತಕ್ಕಂಥ ಪುರಾಣ ಈ ದೇಹಕ್ಕೆ ಎಲ್ಲಿಂದ ಬಂತು? ಈ ದೇಹಕ್ಕೆ ಬರೋಕ್ಕೆ ಮುಂಚೆ ಅದು ತಂದೆ ತಾಯಿ ಹೊಟ್ಟೆಗೆ ಎಲ್ಲಿಂದ ಬಂತು? ಆ ತಂದೆ ತಾಯಿ ಹೊಟ್ಟೆಗೆ ಬರೋಕ್ಕೆ ಮುಂಚೆ ಅದು ಎಲ್ಲಿತ್ತು? ಅದು ಮೊದಲು ಎಲ್ಲಿತ್ತು? ಸೊ ಈ ಮೂಲವನ್ನು ನಾನು ಅರಿಯಬೇಕಾಗಿದೆ. ಆ ಮೂಲವನ್ನು ನಾನು ಪಡೆದುಕೊಳ್ಳಬೇಕಾಗಿದೆ.
ಅದಕ್ಕಾಗಿ ಕುರುಹುಗೆಟ್ಟವನ, ಬಂದ ಬಟ್ಟೆಯಲ್ಲಿ ಬಾರದೆ ಹೋದವನ, ಕಂಗಳಲ್ಲಿ ಉಂಡವನ. ನಾವೆಲ್ಲ ಏನು ಮಾಡ್ತೇವೆ? ಊಟ ಮಾಡೋದಂದ್ರೆ ಕೈಗೋ ಬಾಯಿಗೋ ಕೆಲಸ, ತಟ್ಟೆಗೆ ನೀಡಿಸ್ಕೋತವೆ. ಏನು ರುಚಿ ರುಚಿಯಾಗಿ ಮೃಷ್ಟಾನ್ನ ಭೋಜನ ಮಾಡಿರ್ತಾರೆ, ಏನು ಪುರುಸೊತ್ತು ಇಲ್ದಂಗೆ ಕೈಗೂ ಬಾಯಿಗೂ ಕೆಲಸ ಕೊಟ್ಬಿಡ್ತೇವೆ. ಹಸಿವು ಭಾಳ ಆಗಿರ್ತದೆ, ಮತ್ತು ಅಡುಗೆ ರುಚಿಯಾಗಿರ್ತದೆ, ನಾಲಿಗೆ ಬಯಸ್ತದೆ. ಅದಕ್ಕೇನು ಮಾಡ್ತದೆ? ಕೈಗೂ ಬಾಯಿಗೂ ಅದು ಕೊಡ್ತಾ ಹೋಗ್ತದೆ. ಹೀಗೆ ಕೊಡ್ತಾ ಹೋದಂಥ ಕಾಲದೊಳಗೆ ಅದು ಹಿಂಗೆ ನಾವು ಊಟ ಮಾಡ್ತೇವೆ. ಬಂದ ಬಟ್ಟೆಯಲ್ಲಿ ಬಾರದೆ ಹೋದವನ, ಕಂಗಳಲ್ಲಿ ಉಂಡವನ, ಮನದಲ್ಲಿ ದಣಿದವನ. ನಮ್ಮ ಪ್ರಸಾದ ಭೋಜನ ಕೈಗೂ ಬಾಯಿಗೂ, ಆದರೆ ಅಲ್ಲಮ ಪ್ರಭುದೇವರ ಪ್ರಸಾದ ಸ್ವೀಕಾರ ಕಣ್ಣು ನೋಡಿದ್ರೆ ಸಾಕು, ಪ್ರಸಾದ ಸ್ವೀಕಾರ ಆಗೋಯ್ತು, ಊಟ ಮಾಡೋ ಅವಶ್ಯಕತೆ ಬರಲಿಲ್ಲ. ಅಂದರೆ ಅರ್ಥ ಏನು? ನಾವೆಲ್ಲ ಲೋಕದ ವಸ್ತುಗಳಿಗೆ ಮಾರು ಹೋಗಿದ್ದೇವೆ. ಹೀಗಾಗಿ ನಾವು ವಿಷಯಗಳಲ್ಲಿ ಇರ್ತೇವೆ, ಹೀಗಾಗಿ ದೇಹಕ್ಕೆ ಹಂಗಿ ಹಂಗಿಗರಾಗಿರ್ತೇವೆ. ಅಲ್ಲಮ ಪ್ರಭುದೇವರು ಇಂತಹ ದೇಹದ ಹಂಗನ್ನು ದಾಟಿದ್ರು. ಅದಕ್ಕೆ ಹೇಳ್ತಾರೆ ಕಂಗಳಲ್ಲಿ ಉಂಡವನ. ನಮ್ಮ ನಿಮ್ಮ ಹಾಗೆ ಅವರಿಗೆ ಊಟ ಮಾಡಬೇಕಾದ ಅವಶ್ಯಕತೆ ಅವರಿಗೆ ಬರಲಿಲ್ಲ, ಅದನ್ನು ದಾಟಿದ್ರು ಅವರು. ಅದನ್ನೇ ಕಂಗಳಲ್ಲಿ ಉಂಡವನ, ಮನದಲ್ಲಿ ದಣಿದವನ. ನಮಗೆ ತೃಪ್ತಿ ಯಾವಾಗ? ಕೈಗೆ ಬಾಯಿಗೆ ಊಟ ಮಾಡಿದಾಗ ಹೊಟ್ಟೆ ತುಂಬಿತು, ನೀಡ್ಸ್ಕೊಂಡು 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 ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಆಗ ಹೊಟ್ಟೆ ತುಂಬಿದ ಮೇಲೆ ತೃಪ್ತಿ ಆಯಿತು, ಆಗ ಮನಸ್ಸು ಸಾಕು ಅಂತದೆ. ಆದರೆ ಅಲ್ಲಮ ಪ್ರಭುದೇವರು ಕಣ್ಣುಗಳೇ ಅನುಗ್ರಹ ಸ್ವೀಕಾರ ಮಾಡಿದ್ವು. ಗುಹೇಶ್ವರ ಯಾರು ಏನು, ಸೃಷ್ಟಿ ಆದಿ ಅನಂತ್ಯ ಮೂಲ ಹಿಂದ ಮುಂದ ಎಲ್ಲವನ್ನು ತಿಳಿಲಿಕ್ಕೆ ಪ್ರಯತ್ನ ಮಾಡ್ತು. ತಿಳಿದು ಅದನ್ನು ಕಣ್ಣಿನಲ್ಲೇ ಊಟ ಮಾಡ್ತು. ಆ ನೋಡಿ ನೋಡಿ ಮನಸ್ಸು ಅದನ್ನು ತುಂಬಿಕೊಂತು. ಮನದಲ್ಲಿ ದಣಿದವನ, ಕಿಚ್ಚಿಲ್ಲದೆ ಬೆಂದ ಅಚ್ಚ ಲಿಂಗೈಕ್ಯನ. ನಾವು ಅನ್ನ ಬಿಸಿಯಲ್ಲಿ ಬೇಯ್ತದೆ, ರೊಟ್ಟಿ ಬಿಸಿಯಲ್ಲಿ ಬೇಯ್ತದೆ, ಚಪಾತಿ ಬಿಸಿಯಲ್ಲಿ ಹಂಚಿನ ಮೇಲೆ ಬೇಯ್ತದೆ. ಆದರೆ ಇಲ್ಲಿ ಅಲ್ಲಮ ಪ್ರಭುದೇವರು ಕಿಚ್ಚಿಲ್ಲದೆ ಬೆಂದ ಅಚ್ಚಲಿಂಗೈಕ್ಯನ, ಬಹಿರಂಗದ ಅಗ್ನಿ ಇಲ್ಲದೆ. ಆದರೆ ಯಾವ ಅಗ್ನಿ ಅಗ್ನಿ ಇಲ್ಲೂ ಅದ ಯಾವುದು? ಹಂಬಲ, ಅರಿವು, ಜ್ಞಾನದ ಭಕ್ ಜ್ಞಾನದ ಅಗ್ನಿ. ಜ್ಞಾನಾಗ್ನಿಯಲ್ಲಿ ವಿಷಯಾದಿಗಳನ್ನು ಸುಟ್ಟರು, ಬೇಕು ಅನ್ನೋದನ್ನು ಸುಟ್ಟರು, ನಾನು ಅನ್ನೋದನ್ನು ಸುಟ್ಟರು, ಲೌಕಿಕ ಅನ್ನೋದನ್ನು ಸುಟ್ಟರು, ದಾಹ ಅನ್ನೋದನ್ನು ಸುಟ್ಟರು, ಲೋಕದ ಎಲ್ಲ ಹಂಬಲಗಳನ್ನು ಸುಟ್ಟರು, ದಹಿಸಿದರು, ಎಲ್ಲವೂ ದಹನವಾಗಿ ಹೋಯಿತು. ಕಿಚ್ಚಿಲ್ಲದೆ ಬೆಂದ ಅಚ್ಚಲಿಂಗೈಕ್ಯನ. ಎಂಥ ಸುಂದರವಾದ ಶಬ್ದ, ಎಂಥ ಅಮೋಘವಾದ ಸಾಧನೆ. ಅಲ್ಲಮ ಪ್ರಭುದೇವರು ಗುಹೇಶ್ವರನ್ನು ಸಾಧ್ಯ ಮಾಡಿಕೊಳ್ಳಬೇಕಾದ್ರೆ ಕಿಚ್ಚಿಲ್ಲದೆ ಬೆಂದ ಅಚ್ಚಲಿಂಗೈಕ್ಯರಾದರು.
ಅಗ್ನಿಗೆ ಹಾಕಿದ್ರೆ ಸುಟ್ಟು ಭಸ್ಮ ಆಗೋಗ್ತದೆ. ಆದರೆ ಇದು ಅಗ್ನಿ ಅಂತ ಎಂಥದ್ದು? ಅರಿವಿನ ಅಗ್ನಿ, ಜ್ಞಾನದ ಅಗ್ನಿ. ಜ್ಞಾನಾಗ್ನಿಯಲ್ಲಿ ತಮ್ಮನ್ನು ಸುಟ್ಟುಕೊಂಡ್ರು. ಅದಕ್ಕಾಗಿ ಅಚ್ಚ ಲಿಂಗೈಕ್ಯನ, ಕಿಚ್ಚಿಲ್ಲದೆ ಬೆಂದ ಅಚ್ಚ ಲಿಂಗೈಕ್ಯನ. ಮುಂದುವರೆದು ಹೇಳ್ತಾರೆ, ಕೈಯಿಲ್ಲದೆ ಕೊಂಡವನ ಒಡಲಿಲ್ಲದೆ ಅವಗ್ರಹಿಸಿದ ಗುಹೇಶ್ವರ ಅಲ್ಲಮನ. ಅವರು ಕೈಯಿಲ್ಲದೆ ಸ್ವೀಕಾರ ಮಾಡಿದ್ರು, ಒಡಲಿಲ್ಲದೆ ಪಡ್ಕೊಂಡ್ರು. ನಾವು ದೇಹ ಇದ್ದುಕೊಂಡು ಪಡ್ಕೋತೀವಿ. ನಾವು ಶರೀರ ಈಗ ಅಪ್ಕೋಬೇಕಾದ್ರೆ ನಾವು ಶರೀರದಲ್ಲಿ ಅಪ್ಕೋತೀವಿ. ಈಗ ಈಜು ಬೀಳ್ತೀವಿ, ಆ ನೀರು ನಮ್ಮನ್ನು ಅಪ್ಕೊಳ್ತದೆ, ಆ ಇಡೀ ದೇಹ ನಿರಾಳ ಆಗ್ತದೆ. ಈಜಾಡಿ ಈಸಾಡಿ ಈಸಾಡಿ ಏನಾಗ್ತದೆ, ದೇಹದ ತುಂಬ ನೀರು ಹರಿದಾಡ್ತದೆ, ರಕ್ತ ಆಮ್ಲಜನಕ ಹರಿದಾಡಿ ಆಗ ದೇಹ ಮನಸ್ಸು ಇಂದ್ರಿಯ ನಿರಾಳ. ಅಂದ್ರೇನು, ನಮ್ಮ ಮನಸ್ಸು ನಮ್ಮ ಶರೀರ ನಮ್ಮ ಇಂದ್ರಿಯಗಳು ಆ ನೀರನ್ನು ಅಪ್ಕೋತವೆ. ಆಗ ದೇಹ ಇಂದ್ರಿಯ ಮನಸ್ಸು ನಿರಾಳ ಆಗ್ತದೆ. ಆದರೆ ಇಲ್ಲಿ ಅಲ್ಲಮ ಪ್ರಭುದೇವರು ದೇಹವಿಲ್ಲದೆ ಕೈಯಿಲ್ಲದೆ ಕೊಂಡವನ ಒಡಲಿಲ್ಲದೆ ಅವಗ್ರಹಿಸಿದ ಗುಹೇಶ್ವರ ಅಲ್ಲಮನ. ಶರೀರದ ಹಂಗನ್ನು ದಾಟಿ ಅಲ್ಲಮ ಪ್ರಭುದೇವರು ಗುಹೇಶ್ವರನ್ನು ಪಡೆದುಕೊಂಡಂಥ ಪರಿಯನ್ನು ಅವರ ಧ್ಯಾನ ತಪಸ್ಸು ಅನುಷ್ಠಾನ ಈ ವಚನದಲ್ಲಿ ಅವರು ವಿವರಿಸಿದ್ದಾರೆ. ಬಹಳ ಸುಂದರವಾದ ಅಮೋಘವಾದ ವಿಚಾರಗಳು ಅಲ್ಲಮ ಪ್ರಭುದೇವರ ಈ ಧ್ಯಾನ ಅನುಷ್ಠಾನದ ತಪಸ್ಸಿನಲ್ಲಿ ಅಭಿವ್ಯಕ್ತವಾಗಿದ್ದಾರೆ. ಒಡಲಿಲ್ಲದೆ ಅವಗ್ರಹಿಸಿದ ಗುಹೇಶ್ವರನ ಅಲ್ಲಮನ. ಒಡಲನ್ನು ಮೀರಿದರು. ಅದಕ್ಕೆ ಆರಂಭದಲ್ಲೇ ನಾನು ಹೇಳಿದೆ, ಇದು ಕಂಗಳಲ್ಲಿ ಉಂಡವನ ಅಚ್ಚಲಿಂಗೈಕ್ಯನ. ಈ ಪ್ರತಿಯೊಂದು ಶಬ್ದ, ಪ್ರತಿಯೊಂದು ವಾಕ್ಯ, ಪ್ರತಿಯೊಂದು ಸಾಲು ಕೂಡ ಅವರ ಆಗುವಿಕೆಯನ್ನು ಹೇಳುತ್ತದೆ. ಅಂದ್ರೇನು, ಆ ಪಡೆದುಕೊಳ್ಳುವಿಕೆ. ಗುಹೇಶ್ವರನನ್ನು ಪಡೆದುಕೊಳ್ಳುವುದು ಯಾವಾಗ? ಎಲ್ಲಿಯವರೆಗೆ ನಾವು ದೇಹದ ಮಿತಿಯಲ್ಲಿ ಇರ್ತೇವೆ, ಎಲ್ಲಿಯವರೆಗೆ ನಿ ದೇಹದ ಸಂಬಂಧಗಳನ್ನು ನಿಜ ಅಂತೇಳಿ ತಿಳ್ಕೊಂಡಿರ್ತೇವೆ, ಅಲ್ಲಿಯವರೆಗೆ ನಾವು ವಿಷಯಾದಿಗಳಲ್ಲಿ ಇರ್ತೇವೆ. ಸಗುಣ ಸಾಕಾರ ಇವುಗಳಲ್ಲೇ ನಮ್ಮ ವ್ಯವಹಾರ ಇರ್ತದೆ. ಯಾವಾಗ ದೇಹದ ಮಿತಿಗಳನ್ನು ದಾಟ್ತೇವೆ, ಆಗ ಸಗುಣ ಸಾಕಾರವನ್ನು ದಾಟಿ ನಿರಾಕಾರ ನಿರ್ಗುಣ ಜಗತ್ತಿಗೆ ಬರ್ತೇವೆ. ನಿರ್ಗುಣ ಜಗತ್ತು ಯಾವುದು? ಆಕಾಶ. ಆಕಾಶ ಅನ್ನೋದೇನಿದೆಯಲ್ಲ, ನಮಗೆ ಬೆಳ್ಳಗೆ ನೀಲಿಯಾಗಿ ಮೋಡಗಳಾಗಿ ಕಾಣ್ತದೆ. ಆದರೆ ಮೋಡಗಳೇನೋ ಆಕಾರವಾಗಿದೆ. ಮೋಡಗಳನ್ನು ಆವರಿಸಿಕೊಂಡಿರುವ, ಮೋಡಗಳನ್ನು ತನ್ನಲ್ಲಿ ಎಂಬಿಟ್ಟುಕೊಂಡಿರುವ ಆಕಾಶ ಏನದು? ಅದು ಬಯಲು, ಅದು ಸ್ಪೇಸ್. ಅದಕ್ಕೆ ಒಂದು ಆದಿ ಇಲ್ಲ, ಒಂದು ಅಂತ್ಯ ಇಲ್ಲ, ಅದಕ್ಕೊಂದು ಎಲ್ಲೆ ಇಲ್ಲ, ಒಂದು ಪರಿಮಿತಿ ಇಲ್ಲ. ಇಂತಹ ನಿರಾಕಾರನಾದ ಗುಹೇಶ್ವರನನ್ನು ಅವಗ್ರಹಿಸಿದ ಅಲ್ಲಮನ ಅಂತಾರೆ. ಸೊ ಈ ಅವಗ್ರಹಿಸುವುದು ಅಂದ್ರೇನು? ಆಮೂಲಾಗ್ರವಾಗಿ ಸ್ವೀಕರಿಸುವುದು. ಗುಹೇಶ್ವರನನ್ನು, ಆ ಅಖಂಡ ಬ್ರಹ್ಮನಾಗಿರ್ತಕ್ಕಂಥ ಗುಹೇಶ್ವರನನ್ನು, ಆ ನಿರಾಕಾರವಾದ ಪ್ರ ಪರಬ್ರಹ್ಮನನ್ನು ಈ ಮನಸ್ಸು ಕೂಡ ಆವರಿಸಿಕೊಳ್ಳುವುದು. ಆದದ್ದರಿಂದಲೇ ಈ ನಿರಾಕಾರ ಮನಸ್ಸು ಕೂಡ ಆ ನಿರಾಕಾರ ಪರಬ್ರಹ್ಮವಾಗ್ತದೆ. ನಮ್ಮ ಮನಸ್ಸೇನು? ನಿರಾಕಾರ, ಹೌದಲ್ವಾ? ಯಾವ ಮನಸ್ಸು ನಿರಾಕಾರವಾಗಿದೆಯೋ ಈ ನಿರಾಕಾರವಾದ ಮನಸ್ಸು ಆ ನಿರಾಕಾರವಾದ ಅನಂತ ಆಗಿರುವ ಆ ಪರವಸ್ತು ಪರಬ್ರಹ್ಮನನ್ನು ಪಡೆದುಕೊಳ್ಳಬಲ್ಲದು. ಎಲ್ಲಿವರೆಗೆ ನಮ್ಮ ಕಣ್ಣ ರೂಪನ್ನು ನೋಡ್ತದೆ, ನಮ್ಮ ಕಿವಿ ರೂಪನ ಧ್ವನಿಯನ್ನು ಕೇಳುತ್ತದೆ, ನಮ್ಮ ನಾಲಿಗೆ ರೂಪನ್ನು ವಿವರಿಸ್ತದೆ. ಆದರೆ ಮನಸ್ಸು ಇಂದ್ರಿಯಗಳ ಆಚೆಗಿನ ಆ ನಿರಾಕಾರ ಆಕಾಶವನ್ನು ಕಣ್ಣು ನೋಡ್ತದೆ, ಮನಸ್ಸು ಗ್ರಹಿಸ್ತದೆ, ಆ ನಿರಾಕಾರ ಪರಬ್ರಹ್ಮವನ್ನು ಒಳಕೊಳ್ಳುತ್ತದೆ. ಇದು ಅಲ್ಲಮ ಪ್ರಭುದೇವರ ಧ್ಯಾನದ ಸಾಧನೆ, ಅನುಷ್ಠಾನ, ತಪಸ್ಸು.